ಮೊದಲೇ ನಂತರ ಇದು ಕೃಷ್ಣರಾಜಪುರ ವಾರ್ಡು ಕೃಷ್ಣರಾಜಪುರ ಕ್ಷೇತ್ರ ಲೇನಾರಪುರ ವಾರ್ಡು ಇದು ಐಟಿಬಿಟಿ ರೋಡ್ ಇದು ರೋಡ ರೋಡಲ್ಲಿ ಎರಡರಿಂದ ಎರಡರಿಂದ ಮೂರು ವರ್ಷ ಇದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಬಂದು ಸರಿಪಡಿಸಬೇಕು ಅದೇ ರೀತಿ ನಾನು ಬಸವ ಸ್ವಾಮಿ ದಯವಿಟ್ಟು ಅಧಿಕಾರಿಗಳಿಗೆ ಇದನ್ನ ರೆಡಿ ಮಾಡ್ತಿವಿ ಇದು ನೋಡಿ ಇದು ಸಾವಿರ ಜನ ಓಡಾಡೋದು ನೋಡಿ ನಾವು ನೋಡಿ ಮಲ್ಕೊಂಡು ನಾವು ಹೋರಾಟ ಮಾಡ್ತೀವಿ ದಯವಿಟ್ಟು ನೀವು ಇದನ್ನ ರಡಿ ಮಾಡಬೇಕು ಈ ಕೂಡ ರೆಡಿ ಮಾಡಬೇಕು ಸಾವಿರ ಜನ ಓಡಾಡೋದು ತಂದೆ ಆಗುತ್ತೆ ಜನಗಳಿಗೆ ಸ್ವಾಮಿ ಬಸವರಾಜವರೇ ಇದಕ್ಕೆ ಸಂಬಂಧಪಟ್ಟ ಬಿಜೆಪಿ ಅಧಿಕಾರಿಗಳಿಗೆ ಸ್ವಾಮಿ ರಡಿ ಮಾಡಿ

ಎರಡ್ ಸಾವಿರದ ಇಪ್ಪತ್ತಾರರಂದು ಈ ರಸ್ತೆಯಲ್ಲಿ ಎಷ್ಟೋ ಆಕ್ಸಿಡೆಂಟ್ ಆಗುತ್ತೆ ಎಷ್ಟೋ ಜನಕ್ಕೆ ತೊಂದರೆ ಆಗುತ್ತೆ ಎಷ್ಟೋ ಜನ ಮುಖ್ಯ ರಸ್ತೆ ದಯವಿಟ್ಟು ಈ ಕೂಡಲೇ ಬಂದು ಬಿಬಿಎಂಪಿಯವರು ಸಾವಿರಾರು ಜನ ಕೋಟ್ಯಾಂತರ ಜನ ಹೋರಾಡುವ ಮುಖ್ಯ ರಸ್ತೆ ಈ ಮುಖ್ಯ ರಸ್ತೆಯಲ್ಲಿ ನೀವು ಬಂದು ಈಗ ತಕ್ಷಣ ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಈಗ ನಮ್ಮ ಕೆಆರ್ ಪಾರ್ಟಿಯ ನಮ್ಮ ಸೈನಿಕರು ಇವತ್ತು ಈ ಒಂದು ಗಲಿಯಲ್ಲಿ ಕುತ್ಕೋಬೇಕಾದ್ರೆ ನಾವು ರಾಜಕೀಯ ಅಲ್ಲ ಅಧಿಕಾರಿಗಳು ಬಂದು ಕೆಲಸ ಮಾಡಬೇಕು ಅಂತ ಅಧಿಕಾರಿಗಳು ಕೆಲಸ ಮಾಡಬೇಕು ನಮ್ಮ ಆರೋಗ್ಯ ದೃಷ್ಟಿರು ಬಿಟ್ಟು ಜನಗಳ ಪರ ಕೆಲಸ ಮಾಡ್ತಾರ ಅಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕೆಆರ್ಎಸ್ ಪಕ್ಷ ಕೆ ಬಸವರಾಜ್ ಅವರು ಎಂಎಲ್ಎ ದಯವಿಟ್ಟು ನೀವು ಸಿಬಿಎಂಆರ್ ಫೋನ್ ಮಾಡಿ ಕೂಡಲೇ ಬಂದಿದಂತ